ಲಾ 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 ಲಾ. ಮಕ್ಕಳ ಹಕ್ಕುಗಳು ತಿಳಿದಿದೆ ಏನಪ್ಪ? ಇಲ್ಲ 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 ಇಲ್ಲ. ತಿಳಿಸಲು ನಾವು ಬಂದಿಹೇವಪ್ಪ, ತಿಳಿಸಲು ನಾವು ಬಂದಿಹೇವಪ್ಪ. ಮಕ್ಕಳ ಹಕ್ಕುಗಳು ಯಾವುದ್ಯಾವ್ದಪ್ಪ? ಮಕ್ಕಳ ಹಕ್ಕುಗಳು ಯಾವುದ್ಯಾವ್ದಪ್ಪ? ಹೇಳುತ್ತೀವಿ ಮನಸ್ಸಿಟ್ಟು ನೀವು ಕೇಳ್ರಪ್ಪ, ಹೇಳುತ್ತೀವಿ ಮನಸ್ಸಿಟ್ಟು ನೀವು ಕೇಳ್ರಪ್ಪ. ಮಕ್ಕಳ ಹಕ್ಕುಗಳ ಬಗ್ಗೆ ನಾಟಕ ಮಾಡ್ತೀವಿ, ಮಕ್ಕಳ ಹಕ್ಕುಗಳ ಬಗ್ಗೆ ನಾಟಕ ಮಾಡ್ತೀವಿ. ಮನಸ್ಸಿಟ್ಟು ನೀವೆಲ್ಲ ನೋಡಬೇಕ್ರಪ್ಪ, ಮನಸ್ಸಿಟ್ಟು ನೀವೆಲ್ಲ ನೋಡಬೇಕು.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯಿತಿ ದಾವಣಗೆರೆ, ಗ್ರಾಮ ಪಂಚಾಯಿತಿ ಕೊಡಗನೂರು ಇವರ ಸಂಯುಕ್ತ ಆಶಯದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮಕ್ಕಳ ಗ್ರಾಮ ಸಭೆ ಅಂಗವಾಗಿ ನಿಮ್ಮ ಈ ಒಂದು ಶಾಲಾ ಆವರಣದಲ್ಲಿ ಒಂದು ಮಕ್ಕಳ ಹಕ್ಕುಗಳು ಹಾಗೂ ಬಾಲ್ಯ ವಿವಾಹ ಕುರಿತು ಅರಿವು ಮೂಡಿಸ್ತಕ್ಕಂಥ ಒಂದು ಚಿಕ್ಕ ನಾಟಕ ಪ್ರದರ್ಶನವನ್ನು ಮಾಡ್ತಾ ಇದ್ದೇವೆ. ಆ ನಾಟಕದ ಹೆಸರು ಏನ್ ಗೊತ್ತಾ? ಮಕ್ಕಳೇ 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 ಮಕ್ಕಳೇ
ಮನೆಗೆ ದೀಪ, ಮನೆಗೆ ದೀಪ, ಮನೆಗೆ ದೀಪ, ಮನೆಗೆ ದೀಪ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ನೇಗಿಲ ಹಿಡಿದು ಅಲದಳು ಆಡುತ್ತ ಉಳುವ ಯೋಗಿಯ ನೋಡಲ್ಲಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ.
ಓಹೋ, ಏನಪ್ಪ ಕರೆಯಣ್ಣ, ಬಹಳ ಜೋರಾಗಿದೆಯಲ್ಲಪ್ಪ. ಹೌ ಹೌ, ನಿಧಾನ ಮರೆ, ನಿಧಾನಕ್ಕೆ ನಿಂತ್ಕೊಳಪ್ಪ ಭೂಮಿ ಮೇಲೆ.
ಜನ ಏನ ಮರೆಯ ಬೆಳಕರಿಕೆ ಹೊಲ್ದಕ್ಕೊಂದು ಏನೋ ಮಾಡ್ತೀರಿಯಾ?
ಹೌ ಹಾ ಏ ಮತ್ತಿನ್ನೇನ್ ಮಾಡೋಣಪ್ಪ, ಮಳೆ ಬೇರೆ ಸಿಕ್ಕಾಪಟ್ಟೆ ಬಂದ್ಬಿಡತಿ.
ಹಾ,
ನಾಟಿ ಮಾಡ್ಬೇಕು, ಬೀಜ ಬಿತ್ಬೇಕು, ಕಳೆ ತೆಗ್ಸ್ಬೇಕು. ಇನ್ಮೇಲೆ ರೈತರಿಗೆ ಸಡಗರ್ನ ಸಡಗರ.
ನಿನ್ನಂತ ರೈತನ ಎಲ್ಲೆಲ್ಲ ನೋಡಿಲ್ಲ ಅಲ್ಲ ಮರ್ಯ, ನಾಟಿ ಮಾಡಿದ್ಮೇಲೆ ಬೀಜ ಬಿತ್ತಾನಂತೀವನಿ ಅಂತ.
ಯಾಕಣಪ್ಪ? ಹಾ ಅಲ್ಲಪ್ಪ, ರೈತರ ಅಂದಲೇ ಎಲ್ಲಾನು ಮಾಡ್ಬೇಕಣಯ್ಯ.
ಅಲ್ಲ, ನಾಟಿ ಮಾಡಿದ
ಬೀಜ ಬಿತ್ತನೆ ಮಾಡೋದು ರೈತರ ಕೆಲಸ ಅಲ್ಲಪ್ಪ. ಇನ್ಮೇಲೆ ಶುರು ಮಳೆ ಬಿತ್ತಂದ್ರೆ ಅದೇ ಕೆಲಸ ತಾನೆ.
ಹಂಗೆ
ಹೂನ್ ಕಣ ರಂಗಣ್ಣ, ಈ ಬೆಳೆ ಬೆಳಗ್ಗೆನೆ ಯಾಕೆ ಹಿಂಗಾಗ್ಬಿಡ್ತೀಯ ಅಂತ?
ಏನಿಲ್ಲ.
ಹೆಂಗಿದ್ದ ಮನುಷ್ಯ ನೀನ್, ಹೆಂಗ್ ಆಗ್ಬಿಟ್ಟೆ ಮನೆ.
ಹೆಂಗದಿರಿ?
ಅಲ್ಲ ಮರ, ಬೆಳೆ ಬೆಳಗ್ಗೆ ಹೋಗಿ ಎಣ್ಣೆ ಹೊಡ್ಕೊಂಡ್ ಬಂದ್ಬಿಡ್ತೀಯಲ್ಲ. ಹೌದ್ ಹೌದ್ ಹೌದ್, ಸಮಾಧಾನ ಕರ್, ಸಮಾಧಾನ ಕರ್. ಹಾ ಹಾ ಹಾ, ಅಲ್ಲೇ ನಿಂತ್ಕೊಳ್ಳಪ್ಪ, ಮಾತಾಡು.
ಇಲ್ಲ, ಇರೋ ವಿಚಾರ ಮಾತಾಡಕ್ ಬಂದೀನಿ ಅಣ್ಣ.
ಹಾ ಹಾ
ಈಗ ನಿನ್ ಮಗಳು ಏಳನೇ ಕ್ಲಾಸ್ ಪಾಸ್ ಆಗಿ ಎಂಟನೇ ಕ್ಲಾಸ್ ಹೋಗ್ತಾಳೆ.
ಹಾ ಹೌದ್ ಕಣಪ್ಪ.
ನನ್ನ ಮಗಳು ಕಲ್ಪನಾ
ಹಾ ಹಾ
ಅವಳು ಪಾಸಾಗಿ ಎಂಟನೇ ಕ್ಲಾಸಿಗೆ ಹೋಗದಾಳೆ.
ಹೌದೌದು. ಹಾ ನಿಜ ಕಣಪ್ಪ.
ಹೌದೇನಪ್ಪ?
ಹಾ
ಈಗ ನಾನು ನಿರ್ಧಾರ ತಗೊಂಡ್ಬಿಟ್ಟೆ.
ಹಾ ಏನಪ್ಪ ಅದು?
ಈಗ ಮೈಲಿರ್ ತೆಳ್ಳು ಮನೆಗಿದ್ರೆ ಮಡ್ಲಾಗೆ ಕೆಂಡ ಇಟ್ಕೊಂಡಂಗಂತೆ.
ಹಾ ಹ್ಮ್ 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 ಹಾ
ಅದಕ್ಕೆ ನಮ್ಮ ಅಪ್ಪಗೂ ಕೆಮ್ಮು ತಮ್ಮು ಜಾಸ್ತಿ.
ಹಾ
ಏ ತಮ್ಮ, ಮದುವೆ ಮಾಡು, ನಾನು ನನ್ನ ಮೊಮ್ಮಗಳ ತಲೆ ಮೇಲೆ ನಾಲ್ಕು ಅಕ್ಕಿ ಕಾಳು ಹಾಕಿ ಹೊಗೆ ಹಾಕಿದ್ನಿ ಅಂತಾನೆ.
ಓಹೋ ಹಿಂಗೆ.
ಅದಕ್ಕೆ ನಾನು ಸರಿ ಆಯ್ತಪ್ಪ ಅಂತಂದು ಮದುವೆ ಮಾಡ್ಬೇಕಂತ ನಿರ್ಧಾರ ತಗೊಂಡ್ಬಿಟ್ಟಿದ್ದೇನೆ.
ಹಾ ಎಲ್ಲೆಲ್ಲೇ ಕರಿಯಣ್ಣ, ಇಷ್ಟು ಬೇಗ ಈ ನಿರ್ಧಾರ ತಗೊಂಡಿರೋದು ಒಳ್ಳೇದಲ್ಲಪ್ಪ ನನಗೇನು ಒಳ್ಳೇದಲ್ಲ ಕಣಯ್ಯ.
ಓ ಒಳ್ಳೇದಲ್ಲ, ಮತ್ತು ಒಳ್ಳೇದೇ ಅದು.
ನಾನು ಹೇಳ್ತೇನೆ ಕಣಯ್ಯ, ಇಷ್ಟು ಬೇಗ ಮದುವೆ ಮಾಡೋದು ಬೇಡ ಕಣಯ್ಯ, ಇನ್ನೂ ಓದ್ತದಾಳೆ, ಇನ್ನೂ ಓದ್ಸು ಅಂತ ನಾನು ಹೇಳ್ತೇನಪ್ಪ.
ಹೇಳು ಮತ್ತೆ ಓದ್ಸು.
ಹ್ಞೂ
ನಾನು ಮದುವೆ ಮಾಡೋಣ ಸರಿ, ನೀನೇನು ಮಾಡ್ತೀಯ ಹೇಳು.
ಅಪ್ಪ, ನೀನ್ ಮದುವೆನಾರ ಮಾಡ್ಕೊ, ಏನಾರ ಮಾಡ್ಕೊ.
ಹಾಂ
ನೋಡಪ್ಪ, ನನಗಿರಳಂತ ಒಬ್ಳೇ ಒಬ್ಳು ಮಗಳು, ಅದು ತಾಯಿ ಇಲ್ದವಳು, ಪ್ರೀತಿಯಿಂದ ಸಾಕ್ತೀನಿ, ಅವಳ ಚೆನ್ನಾಗಿ ಓದಿಸಿ ಡಿ ಸಿ ಮಾಡ್ಬೇಕಂತ ನೋಡಪ್ಪ.
ಹಾಂ ಹಾಂ
ಹಾ
ಡಿ ಸಿ ಡಿ ಸಿ ಮಾಡಿದ್ನಿ.
ಹ್ಞೂ ಕರಿಯಣ್ಣ.
ಅಯ್ಯೋ, ನೀನು ಭಾರಿ ದೊಡ್ಡ ಮನುಷ್ಯ ಇದೆಯಪ್ಪ. ಅಲ್ಲ ಡಿ ಸಿ ಓ ಓಸಪ್ಪ ಡಿ ಸಿ ಡಿ ಸಿ.
ಹಾ ಅಂದಂಗೆ ನಿನ್ ಬೆಳೆ ಏನಾಯ್ತಪ್ಪ? ಬೆಳೆ ಮಾರಾಟಕ್ಕೆ ಹೋಗಿದ್ದಲ್ಲ, ಒಳ್ಳೆ ಲಾಭ ಸಿಕ್ತಾ ಹೆಂಗೆ?
ಏ ಏನ್ ಲಾಭ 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 ಅಣ್ಣ, ಒಳ್ಳೆ ರೇಟಿಗೆ ಹೋಗ್ಬಿಡ್ತಾನೆ.
ಹಾ ಹಾ ಒಳ್ಳೆ ರೇಟ್ ಹೋಗಿತ್ತು.
ಏಯ್ ಇಲ್ಸಾ ಇಲ್ಲಿ.
ನಮಸ್ಕಾರ ಗೌಡ್ರಿಗೆ, ನಮಸ್ಕಾರ.
ಓ
ಗೌಡ್ರು ನಮಸ್ಕಾರ ಹೇಳೋದಂಗಿರ್ಲಿ.
ಗೌಡ್ರೆ
ಇಲ್ಲದಿನ
ಗೌಡ್ರೆ
ಸಮಾಧಾನ ಸಮಾಧಾನ ಸಮಾಧಾನ. ಯಾಕಲೆ ಇಷ್ಟು ರಾಂಗ್ ಆಗಿದೆಯಾ? ಬೆಳಿ ಬೆಳಿಗ್ಗೆನೆ ಇಷ್ಟು ರಾಂಗ್ ಆಗಿದೆಯಲ್ಲ ಯಾಕ?
ಹೇಳ್ದೆ ಗೌಡ್ರಿ, ಅವ್ನಿಗೆ ಹೇಳಿದ್ರು ಮಾತು ಕೇಳೋ ಸ್ಥಿತಿಲಿಲ್ಲ ಅವನು.
ಅಲ್ಲ, ಕೆಂಪಣ್ಣ ಕರಿಯಣ್ಣ ಇಬ್ರು ಸೇರ್ಕೊಂಡು ಏನೋ ಮೀಟಿಂಗ್ ಮಾಡಕತ್ತಿರಲ್ಲ.
ಹಾ
ಏನಿಲ್ಲ ಗೌಡ್ರೆ, ಇಷ್ಟೇ ವಿಚಾರ.
ಆ ಆ ಆ
ಈಗ ನನ್ನ ಮಗಳು ಏಳನೇ ಕ್ಲಾಸ್ ಪಾಸ್ ಆಗಿದ್ದಾಳಲ್ಲ,
ಸ್ವಲ್ಪ ದೂರ ನಿಂತ್ಕೊಳ್ಳಲ್ಲಿ, ವಾಸನೆ ಇದ್ಯಾವ್ದು ಇಂಥ ಗಮ್ಮತ್ತ ಬರ್ತೈತ್ ವಾಸನೆ.
ಇದು ಮಸ್ಕಿಟೋಸ್
ಎಂತದಲ್ಲ ಇದು?
ಏ ಅದೇ ಅವನಿಗೆ ಗೊತ್ತಪ್ಪ, ಅದ್ಯಾವ ಮೆಸ್ಕಿಂತ ಔಷಧ ಏನ್ ಕತೆನೋ.
ಆ ಆ
ಗೌಡ್ರೆ, ಅದ ಇರ್ಲಿ ವಿಚಾರ. ಈಗ ನನ್ನ ಮಗಳು ಏಳನೇ ಕ್ಲಾಸ್ ಪಾಸಾಗಿ ಎಂಟನೇ ಕ್ಲಾಸ್, ಅವನ ಮಗಳು ಏಳನೇ ಕ್ಲಾಸ್ ಪಾಸಾಗಿ ಎಂಟನೇ ಕ್ಲಾಸ್.
ಹಾ ಹೌದು.
ಈಗ ಏನಾಗೈತೆ ಅಂದರೆ, ನಿಮ್ಮ ನನ್ನ ಮಗಳು ಮೈನರ್ ಎರಡು ವರ್ಷ ಆಗ್ತಾ ಬಂತು, ನಾನು ಮದುವೆ ಮಾಡ್ತೀನಪ್ಪ ಅಂತ ನಾನು.
ಹಾ ಒಳ್ಳೆ ನಿರ್ಧಾರನ ಕೈಗೊಂಡಿದ್ಯಾ.
ಹೌದಾ ಗೌಡ್ರೆ?
ಹೌದೌದು ಹೌದೌದು.
ಹೌದಾ? ಅದಕ್ಕೆ ಗೌಡ್ರೆ,
ಆ ಏ ಮದುವೆ ಮಾಡಿದ್ ಇವತ್ತು ಯಾವತ್ತ ಮದುವೆ ಮಾಡೋದ, ಇವತ್ತೇ ಮದುವೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ಯಾ.
ಹೌದು.
ಏ ಒಳ್ಳೆ ನಿರ್ಧಾರ.
ಅದಕ್ಕೆ ಗೌಡ್ರೆ, ಇವಳು ಏನಂತ ಗೊತ್ತಾ?
ಆ
ಏ ನಾನು ಮದುವೆ ಮಾಡಲ್ಲಪ್ಪ, ನನ್ನ ಮಗಳನ್ನ.
ಲೇ, ಅವನಿಗೆ ಗೊತ್ತಲ್ಲ ಲೇ, ಡಿ ಸಿ ಓದಿಸ್ಬೇಕಂದ್ರೆ ಎಷ್ಟು ರೊಕ್ಕ ಖರ್ಚಾಗ್ತವೆ.
ಹಾ
ಆ ನಮ್ಮಂತ ಶ್ರೀಮಂತ್ರಿ ಕಣ ಇವೆಲ್ಲವಾ.
ಹೌದು ಮತ್ತೆ ಏ ನಾವು ಮಂಜ
ಆ ಎಲೆ ನಿನಗೇನಾದ್ರು
ಗೌಡ್ರೆ ಏನಂತ ಮಾತಾಡ್ತೀರ ಗೌಡ್ರೆ?
ಏ ಮಂಜ
ಏ ರಂಗ ಹೇಳೋರೆ ಕೇಳ ಇಲ್ಲಿ, ನೀನ್ ಸ್ವಲ್ಪ ನಿಂತ್ಕೊಳ್ಳ ಇಲ್ಲಿ.
ಹೇಳಿ ನೋಡು, ನಾವು ದುಡ್ಡಿಲ್ದಂತ ಬಡವರು, ತಿರ್ಕ ತಿನ್ನರ್ತ ಕೆರ್ಕೊಂಡ್ ತಿನ್ನಂತಾರ ನಾವು.
ಹಾ ಹಾ ಹ್ಮ್ ಹಾ
ನಮ್ಮಂತರ ಡಿ ಸಿ ಓದ್ಸೋಕಂದ್ರೆ ಏನಲೇ
ಕರೆಕ್ಟ್ ಕಣಲೆ. ಲೇ, ನೀನ್ ನಮ್ಮ ಹೊಲ್ದಾಗ ಕೆಲಸ ಮಾಡಿದ್ದು ಒಳ್ಳೆ ಕೆಲಸ ಮಾಡು.
ತಪ್ಪು ಕಲ್ಪನೆ ಕಣಪ್ಪ ಕರೆಯಣ್ಣ, ನಿಂದು ತಪ್ಪು ಕಲ್ಪನೆ. ನೋಡ್ರಿ ಗೌಡ್ರೆ, ನಮ್ ಸರ್ಕಾರಿ ಶಾಲೆ ಏನ್ ಕಡಿಮೆ ಇಲ್ಲ.
ಹಾ ಹಾ
ಹಾ, ಉಚಿತವಾಗಿ ಪಠ್ಯ ಪುಸ್ತಕ ಕೊಡ್ತೈತಿ, ಮೊಟ್ಟೆ ಕೊಡ್ತೈತಿ, ಬಿಸಿ ಊಟ ಕೊಡ್ತೈತಿ, ಹಾಲು ಕೊಡ್ತೈತಿ, ಬಾಳೆಹಣ್ಣು ಕೊಡ್ತೈತಿ, ಆಮೇಲೆ ಕಾಲಿಗೆ ಬೂಟು, ಕಾಲಿಗೆ ಕಾಲ್ ಚೀಲ.
ಹ್ಞೂ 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 ಹ್ಞೂ.
ಅಷ್ಟೇ ಅಲ್ಲ ಗೌಡ್ರೆ, ಹಿಂದುಳಿದಿರ್ತಕ್ಕಂಥ ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತೈತಿ.
ಏ
ಅದನ್ನೆಲ್ಲ ಬಳಸ್ಕೊಂತೀನಿ ನಾನು. ನನ್ನ ಮಗಳನ್ನ ಚೆನ್ನಾಗಿ ಓದಿಸ್ತೀನಿ, ಡಿ ಸಿ ಮಾಡೇ ಮಾಡ್ತೀನಿ ರೀ ಗೌಡ್ರೆ.
ಏ ಕರಿಯ, ಇವನ್ ಯಾಕ ಬಾಳ ಮಾತಾಡ್ತದ, ನೀ ನಾಡಿ ತಿಳ್ಕೊಂಡಿದ್ದಾನೆ ಅಂದ್ರೆ ಅಲ್ಲ, ನನಗ್ ಗೊತ್ತಿಲ್ಲದಲ್ಲ ಇವನಿಗೆ ಹೆಂಗ್ ಗೊತ್ತಾಗ್ಬಿಡ್ತಿ ಇವನಿಗೆ?
ಗೌಡ್ರೆ, ಹಾ ಅಲ್ಲ ಗೌಡ್ರೆ, ಏನು ನಿಮ್ಮ ಮಾತಿಗೆ ಕಿಮ್ಮತ್ತಿಲ್ಲ.
ಆ ಆ ನನ್ನ ಮಾತಿ ಕಿಮ್ಮತ್ತಿಲ್ಲ, ನನ್ನ ಹೊಲ್ದಾಗ ಕೆಲಸ ಮಾಡಕ್ ಇವನಿಗೆ ಆಗ್ತಿಲ್ಲ.
ಏ ನೀನು ಓದ್ಸಲೈತಿ.
ಓದ್ತೇನೆ ಕಣಯ್ಯ ಕರಿಯಣ್ಣ, ನನ್ನ ಮಾತು ಕೇಳು, ನೀನು ಕೂಡ ಓದ್ಸಯ್ಯ, ನೀನು ಕೂಡ ಓದ್ಸಂತ ಪಡ್ಕೊಂತ ಇದ್ದೀನಿ.
ಹಾ ಏ
ಹಾಳಾಗೋಗ್ತೀಯ ಹೋಗು.
ಏ ಅವನ್ ಮಾತು ಹೆಂಗ್ ಕೇಳ್ತೀಯ? ಅವನ್ ಈ ಊರು ನನ್ನ ಎದುರಾಕೊಂಡು ಅವನ ಮಕ್ಕಳನ್ನ ಅವನನ್ನು ಹೆಂಗ ಜೀವನ ಮಾಡ್ತಾನೆ ನಾನು ನೋಡ್ತೀನಿ.
ನೋಡಿ
ನನ್ನ ತೋಟಕ್ಕೆ ಕೆಲ್ಸಕ್ಕೆ ಬರಲ್ಲ, ಮಕ್ಕಳನ್ನ ಓದಿಸ್ತಾನ, ನೋಡ್ತೀನಿ.
ಗೌಡ್ರೆ, ಅವನ ಸುದ್ದಿ ಬೇಡ, ನಾವು ಹೋಗೋಣ ನಡ್ರಿ.
ಬಾರ ಅಲ್ಲಿ. ಏಯ್ ಮಂಗನ ಮಗನೇ, ಚಪ್ಪಲಿ ಹಾಕ್ಯಾಳು.
ಲೇ ಚಪ್ಪಲಿ
ಓ ಚಪ್ಪಲಿ
ಹಾ
ಅಲ್ಲೇ ಇತ್ತು ನೋಡಪ್ಪ ರಂಗಣ್ಣ,
ಸುಮ್ಮನೆ ನಾನು ಗುರಿ ಹಾಕ್ಯಂತ.
ನಾನು ಬೆಳೆಸ್ತಿ ಕಣಯ್ಯ ನೀನು. ಹಾ ಆಯ್ತಳ.
ಬಾರ ಬಾರ ಬಾರ,
ಹಾ ಹಾ ಗೌಡ್ರೆ ನಡ್ರಿ ಹೋಗ.
ತೆಂಗಿನಕಾಯಿ ಬಾರ.
ಊರಲ್ಲೆಲ್ಲ ಇಂಥ ದೊಡ್ಡ ಮನ್ಸು ಇದ್ದು ಬಿಟ್ರೆ ಮುಗೀತು ಅಷ್ಟೇ ಕತೆ.
ಇಷ್ಟು ಬೇಗ ಮದುವೆ ಯಾಕವ್ವ, ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ ಲಂಗ ಹಾಕವ್ವ? ಇಷ್ಟು ಬೇಗ ಮದುವೆ ಯಾಕವ್ವ, ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ ಲಂಗ ಹಾಕವ್ವ? ಆ.
ಲೇ ಕರಿಯಾ, ಲೇ ಕರಿಯಾ, ಎಲ್ಲೋ ನಬ್ಬವನು ಬೆಳ ಬೆಳಗಿನ ಎಲ್ಲೋ ಹೋದ ನಡಿ ಆಫೀಸಿಗೆ.
ಇಲ್ಲಿ ಓ ಪಿತಾಜಿ, ಏನ್
ಎಲ್ಲಿಗೋಯ್ತಲ್ಲ ಬೆಳ ಬೆಳಗ್ಗೆನೆಯಾ?
ನಾನು ನಾನು ವರ್ಲ್ಡ್ ಟೂರ್ ಒಬ್ಬರನ್ನ ಅಂತ ಹೊರಟು.
ಹಾ, ಅಲ್ಲ, ನೀನು ವರ್ಲ್ಡ್ ಟೂರ್ ಗೊತ್ತಾಯ್ತು ನೀನು ಯಾವ ಟೂರ್ಗೆ ಹೋಗ್ತೀಯ ಅಂತ.
ಆದ್ರೆ ಶಿವಮೊಗ್ಗಕ್ಕೆಲ್ಲ ಫ್ಲೈಟ್ ಬಿಟ್ಟಿಲ್ಲ ಅಂದ್ರೆ ಸುಮ್ಮ ವಾಪಸ್ ಬಂದ್ವಿ.
ಅಲ್ಲೇ ಕರಿಯಾ, ಅಲ್ಲೇ ಇರಕ್ ಒಬ್ಬಳು ಮೊಮ್ಮಗಳು, ಹಾ, ಒಬ್ಬಳೇ ಮೊಮ್ಮಗಳು ನನಗೆ.
ಆ ಒಬ್ಬಳು ಮೊಮ್ಮಗಳು.
ಹಾ, ಅವಳ ಮೇಲೆ ಅಕ್ಷತೆ ಕಾಳಕ್ಕಿರೋದು ಜಾಸ್ತಿ ಇಲ್ಲ ನಿನಗೆ ಮದುವೆ.
ಹೌದು, ನಾನು ಅದೇ ವಿಚಾರ ಮಾತಾಡ್ಬೇಕು ಸರಿ.
ಹಾ,
ನಾನು ಇದೇ ವಿಚಾರ ಅಲ್ಲ ಕಣಪ್ಪ,
ಅಲ್ಲ, ಕುಡ್ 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 ತಿರ್ಗಾಡ್ತಿ ಏನು ವಿಚಾರ ಮಾತಾಡ್ತೀಯ? ಏನೋ ಶಿವ ಶಿವರಾಗ ತಲೆನೋವು ಬಂದೋತಪ್ಪ. ಇವತ್ತ ನಾಳೆ ಬಿದ್ದೋಗ ಮರ ನಾನು.
ಕುಡ್ ತಿರ್ಗಾಡ್ತೀಯ ಅಂತಂದ್ರೆ ನನಗೆ ಅದೇ ಬೊಬ್ಬ ಬೊಬ್ಬ ಬದುಕು.
ಹೋಗಕ್ ಬಂದು ಹೋಗ್ಲಿ.
ಅಲ್ಲ, ನಾನೆಲ್ಲ ವಿಚಾರ ಮಾಡ್ಕೊಂಡಿನಿ ನೋಡು.
ಹಾ,
ಗೌಡ್ರು ಎಲ್ಲ ಹೇಳ್ಬಿಟ್ಟಿನಿ. ಗೌಡ್ರು ಒಟ್ಟ ಸೊಪ್ಪ ಒಟ್ಟ ಸೊಪ್ಪ.
ಹಾ ಹಾ ನೋಡಿ ಇಲ್ಲಿ.
ನೋಡ್ರಿ ಈ ಕಡೆಯಿಂದ ನೋಡ್ರಿ ಸೇಮ್ ರಜನಿಕಾಂತ್.
ಹಾ
ಗೌಡ್ರೆ ಈ ಕಡೆಯಿಂದ ನೋಡಿದ್ರೆ ಸೇಮ್ ನನಗದ.
ಹಾ
ಇಲ್ಲಿ ಗೌಡ್ರೆ,
ಏ ಕರಿಯ, ನಾನು ನಿನಗೆ ಪದೇ ಪದೇ ಹೇಳಕ್ಕಾಗಲ್ಲ, ಇದು ಬಹಳ ಗುಟ್ಟಿನಾಗ ಮಾಡ್ತಕ್ಕಂಥ ವಿಚಾರ.
ಹ್ಞೂ ಗೌಡ್ರೆ,
ಓ ಏ ಮತ್ತೆ ಹೂ ಗೌಡ್ರೆ ಜೋರಾಗತ್ತೆ.
ನಾನು ಆ ದೇವಸ್ಥಾನದಾಗೆ ಮಧ್ಯರಾತ್ರಿ ಎರಡು ಗಂಟೆಗೆ ಹುಡುಗನ್ ಕರ್ಕೊಂಬರ್ತೀನಿ. ನಾನೇ ಮುಂದ್ಕಂಡ್ ಮುಂದೆ ನಿಂತ್ಕೊಂಡಿದ್ದು ಮದುವೆ ಮಾಡ್ತೀನಿ. ಆದ್ರೆ ನಾನೇ ಮಾಡಿಸಿದ್ದು, ಇದಕ್ಕೆಲ್ಲ ನಾನೇ ಕುಮ್ಮಕ್ ಕೊಟ್ಟಿದ್ದು ಅಂತ ಯಾರ್ಯಾರಿಗೂ ಬಾಯ್ ಬಿಡಂಗಿಲ್ಲ. ಹಂಗಿದ್ರೆ ನಾನು ಮುಂದಕ್ಕೆ ಹೋಗ್ಕೊಂಡು ನೋಡಪ್ಪ.
ಗೌಡ್ರೆ ನಾನು ಅದೇ ಮತ್ತೆ ನಿಮಗೆ ಹೇಳೋದು.
ಆ
ಯಾರು ಹೇಳ್ತಾರೆ? ಯಾರು ಹೇಳ ನೀವು?
ಅಲ್ಲಲ್ಲೇ ನೀನ್ ಕುಡಿದಿಡ್ದು ಯಾವಂಗಿರಿ ಹೇಳ್ಗಿದೀಯ?
ಇವ್ರು
ಏ ಮನೆಗೆ ಶುಭ ಕಾರ್ಯ.
ಬೇಡ ಅವನಿಗೆ.
ಈಗ ಮಗಳ ಮದುವೆ ಆಗ್ಬೇಕಾ ಬೇಡಪ್ಪ ನಿಂದ?
ಏ ಅಲೇ ಡಬ್ಬರ್ ನನ್ನ ಅಪ್ಪನೇ
ಆಯ್ತು ಹೇಳಪ್ಪ.
ಗೌಡ್ರೆ, ನಾನು ಮನೆ ಶುಭ ಕಾರ್ಯ ನಡೆಯೋದಿನ ಕುಡಿಯಲ್ಲ.
ಹಾ ಹಾ
ಕುಡಿದ್ರೆ ನನಗೆ ಏನು ಟೆನ್ಷನ್ ಬಂದ್ರೆ ಕುಡಿತೀನಿ. ಏನು ಟೆನ್ಷನ್ ಬರಬಾರ್ದು ಅಂದ್ರೆ ನನ್ನ ಹೆಂಡತಿ ಕಂಡ್ರೆ ನನ್ನ ತಲೆ ತಿಂತಾಳೆ. ನಾನು ನನ್ನ ಹೆಂಡತಿ ಏನು ಮಾಡಿ ಬರ್ಬೇಕು ಹೇಳ್ರ ತಗೊಂಡು ಒಂದು ತುಂಡಿ ಎತ್ತಕ ತಲೆ ಮೇಲೆ.
ಏನು ಮಾಡ್ಬೇಡ ಕಣ. ಏ ಹೇ ಹಂಗೆಲ್ಲ ಮಾಡಕ್ ಹೋಗ್ಬೇಡ. ಜಾಸ್ತಿ ಕೊಲಪರ ನಿನಗೇನಾದ್ರು ತೊಂದರೆ ಮಾಡಿದ್ಲು ಅಂದ್ರೆ ಬಾ ಚಿನ್ನ ಬಾ ಮುದ್ದು ಅನ್ಕಂತ ಹೋಗಿ ಮೆಲ್ಲಕ್ಕೆ ಒಂದು ರೂಮ್ನಾಗ ಹೋಗಿ.
ಆ
ಹಾ, ಏ ಬೇಡ ಬೇಡ, ಹಂಗೇನು ಅವಶ್ಯಕತೆ ಇಲ್ಲ.
ಬನ್ನಿ ಸರ್, ಟೀ ಕುಡ್ಕೊಂಬರ್ತಾನ. ಅಂದಂಗೆ ಮೇಷ್ರೆ, ನನ್ನ ಮಗಳು ಹೆಂಗ್ ಓದ್ತಿದ್ರ ಅಂತ?
ಏ ಇಡೀ ಕ್ಲಾಸ್ಗೆ ಫಸ್ಟ್ ಅಪ್ಪ ನಿನ್ ಮಗಳು, ಬಹಳ ತುಂಬಾ ಚೆನ್ನಾಗಿ ಓದ್ತಾಳೆ ನೋಡಿ.
ಹೌದಾ ಮೇಷ್ರೆ?
ನೋಡಿ ನೀನು ನಾಲ್ಕು ಅಕ್ಷರ ಕಲ್ತಿರೋದಕ್ಕೆ ನಿನ್ ಮಗಳು ಕರ್ಕೊಂಬಂದ್ ಶಾಲೆಗೆ ಚೆನ್ನಾಗಿ ಓದಿಸ್ತಾ ಇದೀಯ.
ಹೌದು ಮೇಷ್ರೆ, ನಿಜ ಮೇಷ್ರೆ.
ಮತ್ತೇನ್ ಸಮಾಚಾರ?
ಮೇಷ್ರೆ, ನಿಮ್ಗೊಂದು ವಿಚಾರ ಗೊತ್ತಾ?
ಹಾ, ಏನಿಲ್ಲಪ್ಪ.
ಆ ಕರೆಯಣ್ಣನ ಮಗಳು ಕಲ್ಪನೆ ಇದ್ಲಲ್ಲ,
ಹೌದು, ಆ ಹುಡುಗಿ ಒಂದ್ ಎರಡು ಮೂರು ದಿನದಿಂದ ನಮ್ಮ ಶಾಲೆಗೆ ಬಂದಲ್ ಮರ ಅದು.
ಹ್ಞೂ ಮೇಷ್ರೆ, ಆ ಹುಡುಗಿನ ಮದುವೆ ಮಾಡಕ್ ಕೊಟ್ಟಿದ್ದಾರೆ. ಇವತ್ತು ಎರಡು ಗಂಟೆಗೆ ಮಾಡ್ತಾರಂತೆ.
ಆ
ಇವತ್ತು ರಾತ್ರಿ ಎರಡು ಗಂಟೆಗೆ ಮಾಡ್ತಾರಂತೆ.
ಆ ಸಣ್ಣ ಹುಡುಗಿನ ಓದೋ ಹುಡುಗಿನ ಮದುವೆ ಮಾಡ್ತಾರೆ.
ಹ್ಞೂ
ನೋಡವ್ರು ಎಷ್ಟು ದಡ್ಡರದಾರಪ್ಪ ಅವರು.
ಅದಕ್ಕೆ ಆ ಗೌಡಪ್ಪ ಬೇರೆ ಶಾಮೀನ್ ಆಗ್ಬಿಡ್ತಾನೆ.
ಗೌಡ್ರು ಬೇರೆ ಶಾಮೀಲಾಗಿದ್ದಾರೆ.
ಹ್ಞೂ,
ಏ ಇವ್ರಿಗೆಲ್ಲ ಗ್ರಾಚಾರ ಹಂಗಾದ್ರೆ. ಅಲ್ಲ, ಓದೋ ವಯಸ್ಸಲ್ಲಿ ಮಕ್ಕಳನ್ನ ಓದಕ್ ಬಿಡ್ಬೇಕು. ಏನೋ ತಿಳಿದಿರೋ ಹುಡುಗಿ ತಗೊಂಡೋಗ್ಬಿಟ್ಟು ಮದುವೆ ಮಾಡ್ತಾರ ಅಂತಾರಲ್ಲ ಇವರು. ಇದನ್ನೆಲ್ಲ ಆಮೇಲೆ ಮಾತಾಡೋಣ, ಬೇಗ ಹೋಗಿ ಮದುವೆ ನಿಲ್ಸನ್ ಬಂದ್ಬಿಡ್ರಿ ಹೋಗೋಣ.
ನಡೀರಿ ನಡೀರಿ ಮೇಷ್ಟ್ರೆ.
ಹಾ ಬರ್ರಿ ಬರ್ರಿ.
ಏಯ್ ಏ ಯಪ್ಪ
ನಡಿ ನಡಿ ನಡಿ, ಬಾರ ಬಾರ.
ನೋಡು ಮಗಳೇ,
ಅಲ್ಲಿ ನನಗೆ ಗೋಬಿ ಐಸ್ ಕ್ರೀಮ್ ಎಲ್ಲ ಕೊಡ್ಸೋದಾದ್ರೆ ನಾನು ಬರ್ತೀನಿ ಅಷ್ಟೇ.
ಸ್ಕೂಲಿಗೆ ರಜೆನೆ ಕುಡಿಸಿದೀನಂತೆ.
ಆಯ್ತು, ನೀನ್ ಏನ್ ಕೊಡ್ಸಿದ್ರು ಕೊಡ್ಬರ್ತೀನಿ.
ಏನು ಸ್ಕೂಲಿಗೆ ರಜೆನೆ ಕೊಡಿಸಿಲ್ಲ, ಗೋಬಿ ಐಸ್ ಕ್ರೀಮ್ ಕೊಡ್ಸಕ್ಕಾಗಲ್ಲ.
ಪಾನಿಪುರಿನೂ ಕೊಡ್ಸ್ಬೇಕು
ಪಾನಿಪುರಿ ಪಾನಿಪುರಿ ಏನವ ನಿನಗೆ ಗಿನಿಪುರಿನೂ ಕೊಡಿಸ್ತಾರೆ. ಗಿನಿಪುರಿ ನೋಡಿದ್ ಹೆಂಗಿರ್ತೈತೆ?
ಏ ಪೂಜಾರ ಪಂದ ನೋಡ, ಪೂಜಾರ ಪಂದ ನೋಡಿದ ಮಯ.
ಸ್ವಲ್ಪ ಹೌದಾ? ಫೋನ್ ಇಲ್ಲ ಕಣ. ಏ ಫೋನ್ ತಬ್ರೆ.
ಪೂಜಾರ ಎಲ್ಲೆಲ್ಲಿ ರಾತ್ರಿ ಹೊತ್ತು
ಆ ಪೂಜಾರಪ್ಪ ಲಾಸ್ಟ್ ನಂಬರ್ ಎಷ್ಟು ಹೇಳು?
one six double zero.
ಏ ಟಬ್ಬರ್ಗ
ಇಲ್ಲ ನನಗೆ ಹೆಂಗ್ ಬೈತಾರಲ್ಲಿ?
ಅಲ್ಲ ಕಣಪ್ಪ, ತಪ್ಪ. ಅಲ್ಲ ಪೂಜಾರಪ್ಪ, ಏ ಎಲ್ಲಿದೆಯಾ ಮರ? ಅಲ್ಲೇ ನಾವು ಗುಳಿ ತಕ್ ಬಂದೀವಿ, ಗೌಡ್ರನ್ನ ಸ್ವಲ್ಪ ಹೊತ್ತು ಬರ್ತಾರೆ, ಬಾರಪ್ಪ ಜಲ್ದಿ. ಹಾ ಹಾ ಅಯ್ಯೋ ಹಂಗಾತ?
ಏನಾತ ಏನಾತ ಪೂಜಾರ?
ಹಾ ಅಪ್ಪ ಪೂಜಾರಪ್ಪ ಬರ್ತದಂತೆ, ಪೆಟ್ರೋಲ್ ಖಾಲಿ ಆಗಿತ್ತಂತೆ, ಬರ್ತದೆ.
ಹಾ ಹಾ ಅಯ್ಯೋ ಗೌಡ್ರೆಲ್ಲ ನೋಡಪ್ಪ, ಗೌಡ್ರಿಗೆಲ್ಲ ಫೋನ್ ಮಾಡ.
ಈಗ ಏ ಗೌಡ್ರು ಅಂತ ಏನ್ ತಿಳ್ಕೊಂಡ್ಯ?
ಹಾ
ಈ ಸೂರ್ಯವಂಶ ಪಿಕ್ಚರ್ನಾಗ ಹೇಳ್ತಾರಲ್ಲ.
ಅಲ್ಲೇ ಬಂದೆ ಕಣ, ಬಂದೆ ಕಣ, ಬಂದೆ ಬಂದೆ.
ಹಾ
ಗೌಡ್ರೆ
ನಾನಿಲ್ದೆ ನಿನ್ ಮನೆ ಕಾರ್ಯ ಹೆಂಗ್ ನಡೀತಿತ್ತಾ?
ಇಲ್ಲ ಗೌಡ್ರಿ, ಎಲ್ಲದಕ್ಕೂ ನೀವೇ.
ಎಲ್ಲ ಶುರು ಮಾಡ್ಕೊಳಪ್ಪ. ಹಂಗಂದ ಅಂದಂಗೆ ರೂಮ್ನಲ್ಲಿ ಬರ್ತಾ ಇದಾರೆ, ಇನ್ನೇನ್ ಕ್ರಾಸ್ನಾಗ ಅದಾರೆ.
ರೂಮ್ನಾಗ ಬರ್ತಾರ.
ರೂಮ್
ಹೌದೌದು, ರೂಮ್ ಹತ್ರ ನೀವು ಕೂಡ್ ಕುಂಡ್ರಿಸ್ಕೊಂಡ್ರು. ಆ ರೂಮ್ ಹತ್ರ ಕುಂಡ್ರಿಸ್ಕೊಂಡು ಎಲ್ಲ ಸಿಂಗಾರ ಮಾಡ್ತಾ ಇರ್ರಿ.
ಏ ಏಸ್ ಮದುವೆ ಮಾಡಿಸಿದೆ ಮರ, ಇದ್ರಕ್ಕೆ ಒಕ್ಕಂದು ಕರ್ಕೋಬೇಕಲ್ಲ ಮನೆಗೆ, ಅದಕ್ಕೆ.
ಹಾ ಹೌದು ಹೌದು ಹೌದು.
ಅದಕ್ಕೆ ಅವ್ರು ನೋಡ್ರು ಕರ್ಕೊಂಬರ್ತೀನಿ.
ಹ್ಞೂ
ಕರ್ಕೊಂಬರೋದ್ರೊಳಗೆ ನೀವೆಲ್ಲ ರೆಡಿ ಮಾಡ್ಕೊಂಡು ಕಾಳಿಗಿಳಿ ತಂದಿದ್ರಲ್ಲ.
ಏ ಎಲ್ಲ ಮತ್ತೆ ಕೊಟ್ಟಿರೋ ದುಡ್ಡು ತರ್ಲಿಲ್ದಂಗೆ ಹೊಡಿತೀರಿ ನೀವು ಮತ್ತೆ.
ಆ ಹುಷಾರಾಗೆ.
ಹ್ಞೂ ಏ ನಾ ಯಾರಿಗೆ ಹೇಳನ್ರಿ?
ಮತ್ತೆ ಯಾರಿಗಾರು ಹೇಳಿಗಿಳಿದ್ಯೇನ? ಆ ಯಾರಿಗೂ ಹೇಳಿಲ್ತಾನೆ?
ಯಾರು ಯಾರಿಗೆ? ಏ
ಮತ್ ಉಣ್ಣಕ್ ಪಣ್ಣಕ್ ಅಂತ ಯಾರಿಗಾರು ಹೇಳಿಗಿಳಿ ಮತ್ ಮತ್ ಮರ್ಯಾದೆ ಪ್ರಶ್ನೆ ಬೇರೆ.
ಏ ಸುಮ್ಮರ್ರಿ, ಯಾರಿಗೆ ಹೇಳಕ್ ಒಂದ್ ಗೌಡ್ರಿ, ನಾನು ಒಂಚೂರು ಬುದ್ಧಿವಂತ ಅದೀನಿ.
ಹಾ ಅಂದಂಗೆ ನಾನು ಕರ್ಕೊಂಬರ್ತೇನೆ ತಡೀಗ.
ಹಾ
ಹಾ ಫೋನ್ ಮಾಡಿದ್ನಪ್ಪ, ಇಲ್ಲೇ ಎಲ್ಲ ಈಗ ಆಟ್ರೆ ಬರ್ತಾರೇನೋ, ಅವ್ರನ್ನ ಕಾಯ್ತೈತೆ ನೋಡಂತ ತಡಿ.
ಬರ್ಲೇ ಇಲ್ಲಲ್ಲ ಯಾರವರು?
ಹಾಡೋ ಹುಡುಗಿಗೆ ಯಾಕೆ ಕಾಡೋ ಹುಡುಗನು ಗಿಳಿಯ ಜೊತೆ ಸೇರಿದಂತೆ ಗಿಡುಗನು.
ಬರ್ರಿ ಬರ್ರಿ ಮೇಷೆ ಬರ್ರಿ ಮೇಷೆ, ಇಲ್ಲೇ ಮೇಷೆ, ಇಲ್ಲೇ ಮೇಷೆ.
ಓಹೋ ಕರಿಯಣ್ಣ, ಏನಪ್ಪ ಏನ್ ಮಾಡ್ತಿದ್ದೀರಿ ಇಲ್ಲಿ ಅಂತ?
ಸರ್ ಯಾಕೆ ಬಂದು ಸರ್ ಹಿಂಗೆ?
ಸರ್. ನಮಸ್ತೆ ಸರ್.
ಓ ನಮಸ್ತೆ ಅಮ್ಮ, ನಮಸ್ತೆ. ಯಾಕಮ್ಮ ಇಲ್ಲಿ ಬಂದಿದ್ದೀರಾ, ಏನ್ ಮಾಡ್ತಿದ್ದೀರಾ?
ಸರ್, ನಮ್ಮ ಅಪ್ಪ ಗೋಬಿ ಪಾನಿಪುರಿ ಐಸ್ ಕ್ರೀಮು ಎಲ್ಲ ಕೊಡಿಸ್ತೀನಿ ಬಾ ಅಂತ ಇಲ್ಲಿ ಕರ್ಕೊಂಬಂದಿದ್ದೆ ಸರ್. ಎರಡು ದಿನ ಶಾಲೆ ರಜಾ ಹಾಕ್ಸಿ.
ದೇವಸ್ಥಾನದ ಸಿಗ್ತಾವಂತ ಇವೆಲ್ಲ?
ಸರ್, ನನ್ನ ಮಗನಿಗೆ ಏನು ಗೊತ್ತಿಲ್ಲ.
ಏ ಸುಮ್ಮನೆ. ಏ ನೀನ್ ಯಾವಲ್ಲ ಕರ್ಕೊಂಡು ಮದುವೆಗೆ?
ಆ ಮದುವೆ ಮಾಡ್ತಿದ್ದೀರ ಹಂಗಾರೆ? ಆ ಏ
ಏ ನಾನು ಏನೋ ಒಂದ್ ಮ್ಯಾನೇಜ್ ಮಾಡೋಣ ಅಂತಿದ್ದೆ, ಏನಲ್ಲ ನೀನಲ್ಲೇ ಉಣ್ಣಕ್ಕಾಗ ತನಕ ಇದ್ದು ಇನ್ನೇನ್ ಬಾಯ ತುತ್ತು ಹೋಗ್ಬೇಕು, ಹಿಂಗೆಲ್ಲ ಹಾಳು ಮಾಡಿ ಇಟ್ಟಲ್ಲೋ.
ನಾನು ಹೇಳ್ರಿ ಗೌಡ್ರೆ, ಇವ್ನು ಸರಿ ಇಲ್ಲ, ಇವನು ಕುಣ್ಕವನು ಹೆಂಗ್ ಬೇಕಂಗ ಮಾತಾಡ್ತಾನಂತಂದು ಕೇಳಲ್ಲಿ ಮಾತ.
ಏ ಯಾಕೆ ಬಂದಾರಂತಾರು?
ಅಲ್ಲಪ್ಪ ಕರೇಣ, ಏನ್ ಇಲ್ಲಿ ಕರ್ಕೊಂಬಂದ್ ನಿನ್ ಮಗಳಿಗೆ ಸಿಂಗಾರ ಮಾಡಿ ಮದುವೆ ಮಾಡಕ್ ನಿನ್ ಹೊಟ್ಟಿದೆಯಲ್ಲ,
ಹಾ ಹೋಗಲೇ, ನಿನ್ ಕರಿತಾ ಇದಾರೆ, ಹೋಗ ಕರಿತಾ ಇದಾರೆ,
ಹೋಗಲಿ
ಬಾರ ಇಲ್ಲಿ
ಹೋಗಿ ಏನ್ ಕೇಳ.
ಹೋಗ್.
ಅಲ್ಲ ಅಲ್ಲ ಗೌಡ್ರೆ, ನಾನೆಲ್ಲ ಮುಂದೆ ನಾನೆಲ್ಲ ಮುಂದೆ ನಿನ್ನ ಕರಿತಿದಾರೆ
ಹಾ ಅದೇ ನಾನು ಏನ್
ಗೌಡ್ರ, ಬರ್ರಿ ಇಲ್ಲಿ, ಬರ್ರಿ ಗೌಡ್ರ ಇಲ್ಲಿ.
ಅಲ್ಲ ಮುಂದೆ ಅದೀನಿ.
ಅಲ್ಲ ಅಲ್ಲಿ ಮುಂದಿರೋದಲ್ಲ, ಇಲ್ಲಿ ಹಿಂದಕ್ಕೆ ಹಾಕ್ತಾರೆ ನಿಮ್ಮನ್ನ, ಬರ್ರಿ ಇಲ್ಲಿ ಈಗ.
ಏನ್ರಿ ಏನ್ರಿ ಮೇಷ್ಟ್ರೆ,
ಅಲ್ಲ ಇಲ್ಲಿ ಯಾಕೆ ಬಂದಿರಿ, ಎಲ್ಲ ಸೇರಿದ್ದೀರಿ ಅಂತ.
ಯಾಕಲ್ಲ ಯಾಕೆ ಬಂದ್ರಿ?
ಗೌಡ್ರೆ.
ಯಾಕೆ ಬಂದ್ರಿ ತಾಯಿ? ಅಯ್ಯೋ ಕಟ್ಟ ಸಾವತ್ತಿ ನೀವ್ಯಾಕವ ಬರಕ್ ಹೋದ್ರಿ? ಯಾಕೆ ಬಂದ್ರಿ ನೀವು? ಗೊತ್ತಾಗ್ತಿಲ್ಲ ನನಗೆ ಯಾಕೆ ಬಂದ್ರಿ ಸರ್? ಕೇಳಿ ಸರ್ ನೀವೇ ಯಾಕೆ ಬಂದ್ರಿ?
ಅಲ್ರಿ ಗೌಡ್ರೆ, ಇದೆಲ್ಲ ನಿಮ್ ಕುಮ್ಮಕ್ತಿಲ್ದೆ ನಡೆಯಂಗಿಲ್ಲ, ನೀವೇ ಇದಕ್ಕೆಲ್ಲ ರೂವಾರಿಗಳು ಅಂತ ನಮಗೆ ಮೆಸೇಜ್ ಬಂದತ್ತೆ.
ಆ ರೀ ಎಂತ ಮಾತು ಹೇಳ್ತೀರಿ?
ಹಾ
ನಾನು ನನ್ನ ಹೊಲ್ದಾಗೆ ರಾತ್ರಿ ಮೂರು ಗಂಟೆಗೆ ಕರೆಂಟ್ ಬರ್ತಾವ, ನೀರ್ ಬಿಟ್ಟು ಡ್ರಿಪ್ಪಿಗೆ ಡ್ರಿಪ್ ತಿರುವಣ ಅಂತ ಬಂದಿದ್ದೆ.
ಹಾ
ಏ ಸ್ವಾಮಿ ಡಾಕ್ಟ್ರೆ, ಮೂರು ಗಂಟೆ ಕರೆಂಟ್ ಅಲ್ಲೇ ರಾತ್ರಿ ಹೋದ್ ಸೋಮವಾರಕ್ಕೆ ಹೋದ್ ಒಲೆ, ಈಗ ಬೆಳಗ್ಗೆ ಹನ್ನೊಂದು ಗಂಟೆ ಕರೆಂಟು.
ಆ ಆ ಆ ಹಂಗ ಲೇ ಸುಮ್ಮನಿರಲೇ.
ಗೌಡ್ರೆ, ಏನ್ ಸುಳ್ಳು ಹೇಳಿದ್ರು ನಡೆಯಕ್ಕಿಲ್ಲ, ಬರ್ರಿ ಇಲ್ಲಿ.
ಆ
ಹಾ
ಮೇಷ್ಟ್ರೆ ಸುಮ್ಮರಿ, ಈಗ ಏನು ವಿಚಾರ ಅಂತ ಹೇಳ್ರಿ.
ಹಾ
ಅಲ್ಲಪ್ಪ, ಮದುವೆ ಮಾಡೋದು ನ್ಯಾಯನ ಇದು?
ನನ್ನ ಮಗಳನ್ನ ಮದುವೆ ಮಾಡಿ ನೀನು ಊರೆಲ್ಲರೂ ಬಂದ್ ಮಾಡ್ತಾರ.
ಅಲ್ಲಪ್ಪ, ನೀನೇ ಮದುವೆ ಮಾಡ್ಬೇಕು, ಯಾವಾಗ ಮಾಡ್ಬೇಕು ಅದನ್ನ?
ಯಾವಾಗ ಮಾಡ್ಬೇಕು? ಮುಹೂರ್ತ ಕೇಳಿ ಮುಹೂರ್ತ ಕೇಳಿ ಮಾಡ್ಬೇಕು.
ಮುಹೂರ್ತ ಕೇಳಿ ಮುಹೂರ್ತ ಟೈಮಿಂಗ್ ಮಾಡ್ಬೇಕು.
ಹಾ
ಮಕ್ಕಳನ್ನ ಎಷ್ಟು ವಯಸ್ಸಿಗೆ ಮದುವೆ ಮಾಡ್ಬೇಕಂತ ಏನಾದ್ರು ಗೊತ್ತಾಯ್ತು ನಿನಗೆ? ಎಷ್ಟು ವಯಸ್ಸಿಗೆ ಮಾಡ್ಬೇಕಪ್ಪ?
ಏ ಗೊತ್ತಾಯ್ತೇನಲ್ಲಿ ಅಪ್ಪ ಹೇಳಲೇ.
ಲೇ ಹದಿನೆಂಟು ವರ್ಷ ಹೆಣ್ಮಕ್ಳಿಗೆ,
ಹಾ
ಹಾ
ಗಂಡು ಮಕ್ಳಿಗೆ ಇಪ್ಪತ್ತೊಂದು ವರ್ಷ ಮ್ಯಾಲ್ ಪಟ್ಟಿರ್ಬೇಕು.
ಅದೆಲ್ಲ ಗೊತ್ತಿದ್ದು ಯಾಕೆ ಬಂದಿರ್ರಿ ಗೌಡ್ರಿ ನೀವು?
ನಾನೆಲ್ಲಿ ಹೇಳಿದೀನ್ರಿ?
ಆ
ಕಾರ್ದ ಬಂದೆ
ಆ ಕರ್ದ ಬಂದೆ ಇಲ್ಲಿ ಉಂಡೆ ಕುತ್ಕೊಂಡೆ ಅಂದ್ರು ಅವರೇ ಮೊದಲನೇ ಅಪರಾಧಿ.
ಹಂಗಂತೀರ?
ಹಾ, ಮೊದಲು ನಿಮ್ಮನ್ನೊಳಗೆ ಹಾಕ್ಬೇಕೀಗ.
ತಡ್ರಿ ಇಲ್ಲಿ. ಹಲೋ ಅವ ತಡಿಯವ ಬಂದೆ.
ಯಾರಿಗ್ ಮಾಡ್ತಿದ್ದೀರಿ ಫೋನ?
ಅಯ್ಯೋ ನೀರು ಈಗ ಬಿಟ್ಟೆ ಕಣವ, ಬಂದೆ ತಡಿ.
ಮಂಜಣ್ಣ, ಆ
ಗೌಡ್ರೆ
ಏ ಅರ್ಜೆಂಟ್ ನಮ್ಮ ಮನೆಯವ್ರು ಕರಿತದ, ಸುಮ್ಮನಿರಲ್ಲ ಮನೆ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಫೋನ್ ಮಾಡಿದ್ವಿ, ಒಂದು
ಆಯ್ತು ಆಯ್ತು ಆಯ್ತು.
ಗೌಡ್ರೆ ಹೋದ್ರೆ
ಎರಡು ನಿಮಿಷ ಫೋನ್ ಮಾಡಿ. ಆ
ದೇವ್ರ ಕಿರ್ತೀನಿ ಬಾ.
ಸಿಗಕ್ಕೆಂತೀರಿ, ಹೋದ್ರೆ ಸಿಗಕ್ಕೆಂತೀರಿ ಬರ್ರಿ.
ಏ ಬರ್ರಿ ಗೌಡ್ರೆ, ಬರ್ರಿ ಗೌಡ್ರೆ.
ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಪ್ರಕಾರ ಹದಿನೆಂಟು ವರ್ಷದ ಒಳಗಡೆ ಇರ್ತಕ್ಕಂಥ ಎಲ್ಲಾ ಮಕ್ಕಳು ಏನದರೆ ಅವರಿಗೆ ಬಾಲ್ಯ ವಿವಾಹ ಮಾಡ್ತಕ್ಕಂಥದ್ದು ಕಾನೂನಿನ ಪ್ರಕಾರ ಶಿಕ್ಷಾರ್ಹ ಅಪರಾಧ.
ಹೌದೇನು?
ಹಾ ಅಲ್ಲಪ್ಪ, ಈ ಹುಡುಗನ ಮೇಲೆ ಒಂದು ಕ್ವಿಂಟಲ್ ಭಾರ ಹೊರ್ಸಿದ್ರೆ ಹೊರ್ತಾನ ಇವನು?
ಏ ಹಂಗಲ್ಲ ಎಲ್ಲ ಕಟ್ಕೊಂಡ್ ಬಿಡ್ರ.
ಆ
ಹಂಗೆ ಬಿಟ್ಬಿಡ್ತೈತೆ.
ಹಂಗೆ ಕಣಪ್ಪ, ಹಂಗೆ ಆ ಎಳೆ ವಯಸ್ಸಿನ ಮಗಿನ ಮೇಲೆ ದೊಡ್ಡ ಜವಾಬ್ದಾರಿ ತಂದ ಏರ್ಬಿಟ್ರೆ ಅದಕ್ಕೇನು ಗೊತ್ತಿಲ್ಲ. ನಮ್ಮಪ್ಪ ಐಸ್ ಕ್ರೀಮ್ ಕೊಡ್ಸಕ್ ಕರ್ಕೊಂಬಂದ, ಪಾನಿಪುರಿ ಕೊಡ್ಸಕ್ ಕರ್ಕೊಂಬಂದ ಅಂತತೆ. ಈ ಉಂತ ಹುಡುಗಿ ಮದುವೆ ಮಾಡಿ ಮನೆಗೆ ಬಿಟ್ರೆ ಮುಂದೆ ಗತಿ ಏನಾಗ್ಬೇಡ ಹೇಳು.
ಲೇ, ಏನಾಗ್ಬಾರ್ದ ಹುಡುಗಿ ಕತೆ?
ಗೌಡ್ರ ಮಹಾಸ್ವಾಮಿ, ನಿಮ್ದು ಪಾದ ಎಂತದ ಆದ್ರೆ ಶಿಲ್ಪಿತ ಕತ್ತರಿಸ್ಕೊಂಡ್ ಬಿಡ್ರಿ. ಏ
ಏ ಕರಿಯಣ್ಣ, ನೀನು ದಡ್ಡಾಗಿದಿ ಅಂತ ಹೇಳಿ ನಿನ್ನ ಮಕ್ಕಳನ್ನು ದಡ್ಡ ಮಾಡಬೇಡ.
ಅಲ್ಲ ಮೇಟ್ರೆ, ಮೇಟ್ರೆ ನೋಡ್ರಿ
ಇಲ್ಲಿ ಕೇಳಪ್ಪ, ಇಲ್ಲಿ ಮಕ್ಕಳಿಗೆ ಅಂತಾನೆ ಸಂವಿಧಾನ ಹಲವಾರು ಹಕ್ಕುಗಳನ್ನು ನೀಡಿದೆ. ಇದು ಶಿಕ್ಷಣದ ಹಕ್ಕು, ಮಕ್ಕಳ ಮೂಲಭೂತ ಹಕ್ಕುಗಳಲ್ಲೊಂದು ಶಿಕ್ಷಣ ಪಡಿತಕ್ಕಂಥದ್ದು.
ಎಂತಂದ್ರೆ ಎಂತ ಮಕ್ಕಳಕ್ಕೋ ಮೂಗುನಾಳ ಇಕ್ಕೋ ಯಾವ ಬಂದ.
ಆ ಇವರು ಗೌಡ್ರು ಎಷ್ಟು ಓದಿದಾರಪ್ಪ ಇವರು?
ಅವ್ರ
ಏ ನಾನೇ ಓದಿರ ಬಾರಿ.
ಎಷ್ಟನೇ ಕ್ಲಾಸ್ ಓದಿದ್ರು ಗೌಡ್ರೆ?
ಎಸ್ ಫಸ್ಟ್ ಫಸ್ಟ್ ಅದೇ ಗೊತ್ತಾಗಲ್ಲ.
ಆ
ಎಸ್ ಫಸ್ಟ್ ಫಸ್ಟ್ ಫಸ್ಟ್
ಇಂಥ ಓದ್ ಓದಿದಾರೆ ಇವ್ರು ಗೌಡ್ರು. ಗೌಡ್ರ ಜೊತೆ ಶಿಷ್ಯ ಅಂದ್ರು ನೀವು ಹಂಗೆ ಇದ್ದೀರಾ. ಅದಕ್ಕೆ ಮಕ್ಕಳ ಹಕ್ಕುಗಳನ್ನ ತಿಳ್ಕೊಬೇಕು ಮೊದ್ಲು. ಮಕ್ಕಳಿಗೆ ನೋಡ್ರಿ, ಹದಿನೆಂಟು ವರ್ಷ ಒಳಗೆ ಮದುವೆ ಮಾಡಬಾರ್ದು. ಯಾಕೆಂದ್ರೆ ಅವ್ರು ಮಾನಸಿಕವಾಗಿ ಇನ್ನೂ ಅವ್ರ ಬುದ್ಧಿ ಬೆಳೆದಿರಲ್ಲ, ದೇಹದ ಬೆಳವಣಿಗೆ ಆಗಿರಲ್ಲ, ಅವ್ರಿಗೆ ಏನ್ ಗೊತ್ತಿರಲ್ಲ ಪಾಪ. ಅಂತ ಮಕ್ಕಳನ್ನ ಹೋಗಿ ನೀವು ಹೋಗಿ ನರಕಕ್ಕೆ ತಳ್ತಾ ಇದ್ದೀರಾ. ಮುಗೀತ ಅವ್ರ ಲೈಫೇ ಬರ್ನ. ನೀನ್ ಏನಾರ ಮದುವೆ ಮಾಡ್ಬಿಟ್ಟಿದ್ರೆ ಈಗ ಆ ಹುಡುಗಿ ಜೀವನನೇ ಹಾಳಾಗೋಗಿರೋದು. ಅಲ್ಲ, ಅವ್ರಿಗೆ ಜೈಲಿಗೆ ಹೋಗ್ತಾರೆ ಮೇಡಮ್ ಅವ್ರೀಗ.
ಗೌಡ್ರು ಕೊಡ್ತಾರೆ, ಕುಡಿತಾನೆ, ಇನ್ನೇನ್ ಹೋಗ್ತಾರೆ ಇಬ್ರು.
ಅದೇ ಮತ್ತೆ ಅವ್ರಿಬ್ಬರಿಗೂ ಈಗ ಎರಡು ವರ್ಷ ಜೈಲು ಶಿಕ್ಷೆ ಐತಿ. ಈಗ ಏನ್ ಮಾಡ್ತೀರಿ?
ಮೇಟ್ರೆ ದಯಮಾಡಿ ಈ ವಿಚಾರ ನೀವೆಲ್ಲೆಲ್ಲೂ ಒಪ್ಸಕ್ ಹೋಗ್ಬೇಡಿ.
ಎರಡು ವರ್ಷ ಒಂದ್ ಲಕ್ಷ ದಂಡ. ಹಾ ಹಾ ಏನ್ ಮಾಡ್ಬೇಕು?
ಅಲ್ಲಿ ಬಿಡ್ತೇನೆ. ನನ್ನ ಮಗಳು ಸ್ಕೂಲಿಗೆ ಕಳಿಸ್ತೀನಿ, ಅವಳು ಚೆನ್ನಾಗಿ ಓದಿಸ್ತೀನಿ, ಅವಳು ಇಂಜಿನಿಯರ್ ಮಾಡ್ತೀನಿ.
ಹ್ಮ್ ಮಾಡ್ತೀಯಾ?
ನಿಮ್ ಪಾದ ಸಾಕ್ಷಿ ಹಣಗೆ ಹೇಳ್ತೀನಿ, ನಾ ಕುಡಿಯೋದು ಬಿಡ್ತೀನಿ.
ಹೊಡಿರಪ್ಪ ಚಪ್ಪಾಳೆ ಎಲ್ಲ. ಸರಿಯಪ್ಪ, ಮಗಳೇನೋ ಓದಿಸ್ತೀಯ, ನಿನ್ ಮಗ ಇದ್ನಲ್ಲ ಏನ್ ಮಾಡ್ದೆ?
ಮಗ
ಹಾ
ಕೆಲ್ಸಕ್ಕೆ ಸೇರ್ಸಿದಾರ ಸರ್. ಕೆಲ್ಸಕ್ಕೆ ಸೇರ್ಸಿದಾರ ಸರ್ ನಮ್ಮ ಮನೆಯವ್ರ, ನಮ್ಮ ಮಗನ್ ತಗೊಂಡೋಗಿ.
ಯಾರ ಮನೇಲಿ ಎಲ್ಲಿ ಕೆಲ್ಸಕ್ಕೆ ಸೇರ್ಸಿದಾರೆ?
ನಮ್ಮ ಗೌಡ್ರ ಮನೆ, ನಮ್ಮ ಊರಿಗೆ ದಾನ
ಏ ಗೌಡ್ರೆ ಬರ್ರಿ ಇಲ್ಲಿ.
ಏ ಗೌಡ್ರೆ ಬರ್ರಿ, ಎಲ್ಲಿ ಅಡಕ್ತೀರ ಬರ್ರಿ.
ಇಡೀ ನಮ್ಮ ಊರಿಗೆ ದಾನ ಸೂರ ಕರ್ಣ ಎಲ್ಲ
ಲೇ, ಇದ್ದು ಬಂದು ಅದನ್ನು ಹಾಳು ಮಾಡಿಟ್ಟಲ್ಲ.
ಅಲ್ರಿ ಗೌಡ್ರೆ,
ಎಲ್ಲ ಸಗಣಿ ಪಳಿ ಬಾಕಿ ಅಂತಿದ್ದ. ನಾನ್ ಬೆಳಗ್ಗೆ ಎದ್ದು ಸಗಣಿ ತೊಳಿಬೇಕಂತ ಮಾಡಿಟ್ಟೇನು.
ಅಲ್ಲಪ್ಪ ಗೌಡ್ರೆ ಬರ್ರಿ ಇಲ್ಲಿ.
ಅಲ್ಲ ಗೌಡ್ರೆ,
ಇಲ್ಲ ಬರ್ತಾಳೆ, ಸ್ವಲ್ಪ ಕೆಲಸ ಇತ್ಕೊಂಡು.
ನೀವು ಕೇಳ್ರಿ ಇಲ್ಲಿ. ಹದಿನಾಲ್ಕು ವರ್ಷದ ಒಳಗಡೆ ಇರೋ ಮಕ್ಕಳು, ಹದಿನೆಂಟು ವರ್ಷದ ಕೆಳಗಿರೋ ಮಕ್ಕಳುಗಳು ಏನದಾರೆ ಅವರನ್ನ ಬಾಲಕಾರ್ಮಿಕರು ಅಂತ ಕರೀತಾರೆ. ನೀವು ಹೋಗಿ ನಿಮ್ ಮನೆ ಕೆಲ್ಸಕ್ಕೆ ಇಟ್ಕೊಂಡ್ರಿ ಅಂದ್ರೆ ನೀವು ಆ ಹುಡುಗರನ್ನ ಕೆಲ್ಸಕ್ಕೆ ಇಟ್ಕೊಳ್ಳೋದು ತಪ್ಪು, ಮತ್ತೆ ಅವ್ರು ಸೇರಿಸ್ತಾರಲ್ಲ ಅವ್ರದ್ದು ತಪ್ಪು. ಇಬ್ರಿಗೂ ಇಬ್ರಿಗೂ ಶಿಕ್ಷೆ ಇದೆ ಈಗ.
ಅಂದ್ರೆ ಈಗ ನಮ್ ಗೌಡ್ರನ್ನ ಜೈಲಿಗೆ ಹಾಕ್ತಾರೆ.
ಮೊದಲು ನಿನ್ನನ್ನು ಹಾಕ್ಬೇಕು. ಗೌಡ್ರ ತಕ್ಕ ಸಾಲ ಮಾಡಿ ನೀನೇ ತಾನೆ ಅವ್ರ ಮನೆ ಕೆಲ್ಸಕ್ಕೆ ಇಟ್ಟಿರೋದು.
ಅಲ್ಲ ಸ್ವಾಮಿ ಮೇಟ್ರೆ, ಅವನು ಅಲ್ಲಿಂದ ಕರ್ಕೊಂಬರ್ತೀನಿ.
ನೋಡ, ಅದಕ್ಕೆ
ನಾನು.
ಕೆಲಸ ಮಾಡಿ ಓದಿಸ್ತೀನಿ.
ಅದಕ್ಕೆ ಕಣಪ್ಪ, ಮಕ್ಕಳಿಗೂ ಒಂದು ಮನಸ್ಸಿರುತ್ತೆ, ಅವರು ಒಂದು ಇಚ್ಛೆಗಳು ಇರ್ತವೆ. ಅದಕ್ಕೆ ಮಕ್ಕಳನ್ನೆಲ್ಲ ಆರೋಗ್ಯಪೂರ್ಣವಾಗಿ ಸುಂದರವಾದಂಥ ವಾತಾವರಣದಲ್ಲಿ ಮಕ್ಕಳು ಬೆಳಿಬೇಕು, ಏನು ತೊಂದರೆ ಆಗಬಾರ್ದು ಅಂತಾನೆ ಸಂವಿಧಾನ ಮಕ್ಕಳ ಹಕ್ಕುಗಳನ್ನು ನೀಡಿರೋದು. ಅವ್ರಿಗೆ ಬದುಕೋ ಹಕ್ಕೈತೆ, ಶಿಕ್ಷಣ ಪಡೆಯೋ ಹಕ್ಕೈತೆ, ಏನಪ್ಪ ಶೋಷಣೆಯ ವಿರುದ್ಧ ಧ್ವನಿ ಎತ್ತಕ್ಕಂಥ ಹಕ್ಕೈತೆ ಅವರಿಗೆ.
ಹ್ಞೂ ಸರ್.
ಆ ಆಮೇಲೆ ಅವ್ರ ವಿಕಾಸನ ಹೊಂದತಕ್ಕಂಥ ಹಕ್ಕೈತೆ, ಎಲ್ಲಾ ರೀತಿಯ ಹಕ್ಕಿದೆ ಅವರಿಗೆ. ಅವರಿಗೆ ಒಳ್ಳೆ ಬಾಲ್ಯ ಕೊಡಬೇಕು, ಮನರಂಜನೆ ಬೇಕು ಅವರಿಗೆ, ಆಟ ಆಡ್ಬೇಕು ಅವರು, ಚೆನ್ನಾಗಿ ಓದ್ಬೇಕು ಅವರು. ಎಲ್ಲಾ ವ್ಯವಸ್ಥೆನೂ ಪೋಷಕರಾದ ನಾವು ಮಾಡ್ಬೇಕು. ನೀವೇನ್ ಮಾಡ್ತಿದಿರಿ ಈಗ ನೋಡಿ, ತಗೊಂಬಂದು ಒಬ್ಬ ಹುಡುಗನ ಅಲ್ಲೆಲ್ಲೋ ಕೆಲ್ಸಕ್ಕೆ ಸೇರಿದೆಯಂತೆ, ಸೇರ್ಸಿದೆಯಂತೆ. ಎಷ್ಟೋ ಸಣ್ಣ ಮಕ್ಕಳು ನಿಂತ ದೊಡ್ಡ ದೊಡ್ಡ ಅಪಾಯಕಾರಿ ಫ್ಯಾಕ್ಟ್ರಿಗಳಲ್ಲಿ ನಿಮ್ಮಂಥವ್ರು ಸೇರಿಸಿ ಆ ಮಕ್ಕಳು ಆಡೋ ವಯಸ್ಸಲ್ಲಿ ಅಪಾಯಕಾರಿ ಮಿಷಿನ್ಗಳಲ್ಲಿ ಕೈ ಕೊಟ್ಟು ಕೈ ಕಳ್ಕೊಂಡರೆ, ಕಾಲ್ ಕಳ್ಕೊಂಡವೆ, ಎಷ್ಟೋ ಮಕ್ಕಳು ಕಣ್ಣು ದೇಹನೆಲ್ಲ ಸುಟ್ಕೊಂಡವ್ ಮಕ್ಕಳು, ಇಡೀ ಪೂರ್ತಿ ಅವ್ರ ಜೀವಮಾನವೇ ಮುಗ್ದೋತವ್ರು. ಅಂಗವಿಕಲರಾದ್ರೆ ಹೆಂಗ್ ಬದುಕ್ತಾರೆ?
ಇಲ್ಲ
ನಿನಗ್ ಬರ್ಬೇಕಣೆ ಕಷ್ಟ.
ಮೇಸೆ ನೋಡ್ರಿ, ನಾನಂತೂ ತೀರ್ಮಾನ ಮಾಡಿಬಿಟ್ಟೆ, ಜೈಲು ಪಾಯಲು ಸವಾಸ ಬೇಡ ನನಗೆ.
ಹಾ ಹಾ
ನನ್ನ ದುಡ್ಡು ಅವನಿಗೆ ಕೊಟ್ಟದ್ದು ಹೋದ್ರು ಹೋಗ್ಬಿಡ್ಲಿ, ಅವನ ಮಗನೂ ಕರ್ಕೊಂಡು ಹೋಗ್ಬಿಡ್ಲಿ, ನನಗೆ ಈ ಹುಡುಗನ ಉಸಾಬರಿ ಬೇಡ. ಏನೋ ಇದು ಏನೋ ತಪ್ಪಾಗೈತೆ, ಕ್ಷಮಿಸ್ಬಿಡ್ರಿ, ಇದೊಂದು ಸರಿ ಹೊಟ್ಟೆಗೆ ಹಾಕ್ಕೊಂಬಿಡ್ರಿ, ನನ್ನ ಮಾನ ಮರ್ಯಾದೆ ಉಳಿಸ್ರಿ ಊರಾಗ ಒಂದ್ ಸ್ವಲ್ಪ ಕೊಡಗ್ನೂರಾಗ.
ಮುಂದಕ್ಕೆ ಏನ್ ತಿಳ್ಸೋದ್ ಬೇಡ. ಅಲ್ಲ, ನಾನ್ ಬರದೇ ಇದ್ದಿದ್ರೆ ಈ ಹುಡುಗಿ ಮದುವೆ ಮಾಡ್ಬಿಡ್ತಿದ್ರಲ್ರಿ ನೀವು.
ಮದುವೆ ಯಾರು ಮಾಡ್ತದ್ರಿ?
ಮತ್ತೆ ಏನ್ ಮಾಡ್ತಿದ್ರಿ
ನೋಡಕ್ ಬಂದಿದ್ದೆ ಅಂತ ಹೇಳ್ತೇನ್ರಿ.
ಏ ಅಪ್ಪ ಗೌಡಪ್ಪ, ಅಪ್ಪ ನಿನ್ನಂತ ಗೌಡಪ್ಪ ಯಾರ್ಯಾರು ಇಲ್ಲ.
ಅದಕ್ಕೆ ಹೇಳಿ ಕಂಡೆ, ಗೌಡ್ರು ನಂಬಡ ಗೌಡ್ರು ನಂಬಡ ಅಂತಂದೆ ಹೋಗ್ತೀಯ ಆಗ್ತೀಯ ಕುಡಿ ಕೊಡ್ತಾರಂತ.
ಗೌಡ್ರೆ, ಮದುವೆ ಮಾಡ್ಸೋಣ, ನಾನ್ ಮುಂದೆ ನಿಂತ್ಕೊಂಡು ಮಾಡಿಸ್ತೀನಿ ಅಂದು ಯಾಕೆ ಬಂದೆ ಯಾಕೆ ಬಂದೆ ನನ್ಗೇನು ಗೊತ್ತೇ ಇಲ್ಲ ಅಂತ ಹೋಗಿರಲ್ಲ ನೀವೆಂತ ಅದರಮ್ಮೆ.
ಸಾಯಂಕಾಲ ನೀನು ಮಾಡ್ಕಣಪ್ಪ, ಅರ್ಧ ಕೋರ್ಸು ಒಂದ್ ಕೋರ್ಸ್ ಅಂತ ಗೌಡ್ರ ಹತ್ರ ಅದಕ್ಕೆ ಹಂಗ ಮಾಡೋದು ಮಾಡಿರೋದು ನಿನಗೆ.
ನಿನಗೆ ಸಂಬಳ ಬರೋದು ನನಗೆ ಕೊಟ್ಟದ್ರೆ ನಾನೇ ಕಂಗ್ ಹೋಗ್ತೀನಿ.
ನೋಡು, ಆ ಮುದುಕರಿಗೆ ಬರೋ ವೃದ್ಧಾಪ್ಯ ವೇತನನೂ ಬೇಕು ನಿನಗೆ ಕುಡಿಯಕ್ಕೆ. ಹಾ, ಹಿಂಗಾದ್ರೆ ಹೆಂಗಪ್ಪ? ಈಗ ಹೇಳ್ದಲ್ಲಪ್ಪ ಕುಡಿಯೋದ್ ಬಿಡ್ತೀನಿ ಅಂತ.
ಮೇಟ್ರೆ, ಈಗ ಆತು, ಈಗ ನಾನು ಕುಡಿಯೋದು ಬಿಡ್ತೀನಿ.
ಹಾ,
ಅಪ್ಪ, ನಾನು ಕುಡಿಯಕ್ಕೆ ಹೋಗಲ್ಲ, ಏನಿಲ್ಲ. ನೀವು ಹೇಳಿದ್ದೆಲ್ಲ ಕುಡ್ದತ್ತೆಲ್ಲ ಸರ್ರ ಅಂತ ಹೇಳ್ದ ಬಿಡ್ತೈತಿ. ಈಗ ಗೌಡ್ರೆ, ಅಲ್ಲ ಮೇಟ್ರೆ, ನನ್ನ ಮಗಳು ಚೆನ್ನಾಗಿ ಓದಿಸ್ತೀನಿ, ನನ್ನ ಮಗನ ಕೆಲ್ಸದಿಂದ ಕರ್ಕೊಂಬರ್ತೀನಿ.
ಒಳ್ಳೇದು ಒಳ್ಳೇದು.
ನಾನ್ ದುಡ್ದು ನನ್ನ ಮಕ್ಕಳು ಮರಿ ಎಲ್ಲ ಚೆನ್ನಾಗಿ ಸಾಕಿ ಬಿಡ್ತೀನಿ ರೀ.
ಕರೆಯಣ್ಣ ಇಲ್ಲಿ ಕೇಳು. ಅದಕ್ಕಾಗಿನೇ ಇವತ್ತು ಈ ಮಕ್ಕಳ ಗ್ರಾಮ ಸಭೆ ಅಂತ ಮಾಡಿರೋದು.
ಹ್ಞೂ ಸರ್.
ಮಕ್ಕಳ ಕುಂದುಕೊರತೆಗಳು ಏನಾದ್ರೂ ಇದ್ರೆ ನಮ್ಮ ಸ್ಥಳೀಯ ಆಡಳಿತ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮೇಡಮ್ ಅವ್ರು ಬಂದಿದ್ದಾರೆ ಇಲ್ಲಿ. ಮಾತಾಡಬಾರ್ದು.